ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು NMMS SAT ಪ್ರಶ್ನೆ ಪತ್ರಿಕೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲಿಕಾಂಶ 3 ರೇಷಿಯೋ, ಪ್ರಪೋರ್ಷನ್ ಆ್ಯಂಡ್ ಅವರೇಜ್, ಅನುಪಾತ, ಸಮಾನುಪಾತ ಮತ್ತು ಸರಾಸರಿಯಲ್ಲಿ ಮುಂದುವರಿದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ 58. ಒಂದು ಸಂಗ್ರಹಾಲಯಕ್ಕೆ ಪ್ರತಿ ತಿಂಗಳಿನಲ್ಲಿ ಭಾನುವಾರದಂದು ಸರಾಸರಿ 520 ಜನ ಮತ್ತು ಉಳಿದ ದಿನಗಳಂದು ಸರಾಸರಿ 310 ಜನ ಆಗಮಿಸುತ್ತಾರೆ. ಸೋಮವಾರದಿಂದ ಪ್ರಾರಂಭವಾಗುವ ಜೂನ್ ತಿಂಗಳಲ್ಲಿ ಆಗಮಿಸಿದ ಸಂದರ್ಶಕರ ಸರಾಸರಿ ಸಂಖ್ಯೆಯು option A 415, option B 400, option C 338, option D 830. So ಹೇಗೆ ಅಂದರೆ, ಪ್ರತಿ ಸಂಗ್ರಹಾಲಯಕ್ಕೆ ಪ್ರತಿ ತಿಂಗಳಲ್ಲಿ ಭಾನುವಾರದಂದು ಸರಾಸರಿ 520 ಜನ ಬರ್ತಾರೆ, ಉಳಿದ ದಿನಗಳಂದು ಸರಾಸರಿ 310 ಜನ ಬರ್ತಾರೆ. ಹಾಗಾದರೆ ಸೋಮವಾರದಿಂದ ಪ್ರಾರಂಭವಾಗುವ ಜೂನ್ ತಿಂಗಳಲ್ಲಿ ಆಗಮಿಸ್ತಕ್ಕಂಥ ಸಂದರ್ಶಕರ ಸರಾಸರಿ ಸಂಖ್ಯೆ, ಆ ತಿಂಗಳಲ್ಲಿ ಒಟ್ಟು ಸರಾಸರಿ ಸಂಖ್ಯೆ ಎಷ್ಟು ಜನರು ಬಂದಿದ್ದರು ಅಂತ ನಾವು ಕಂಡುಹಿಡಿಬೇಕು. ಸೊ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಆನ್ಸರು 338 ಬರುತ್ತೆ. ಸೊ ಲೆಕ್ಕ ಯಾವ ರೀತಿ ಮಾಡಬೇಕು? ಜೂನ್ ತಿಂಗಳ ಒಟ್ಟು ದಿನಗಳು ಎಷ್ಟು ಅಂದರೆ 30 ದಿನಗಳು ಅಂತ ನಮಗೆ ಗೊತ್ತಿರಬೇಕು. ಜೂನ್ ತಿಂಗಳ ಒಟ್ಟು ದಿನಗಳು 30. ಸೊ ಇಲ್ಲಿ ಭಾನುವಾರಗಳು ಎಷ್ಟು ಬರುತ್ತೆ? 4. ಹೇಗೆ ಅಂದರೆ ಫಸ್ಟ್ ಡೇ ಸೋಮವಾರ ಆಗಿರೋದ್ರಿಂದ ಎಷ್ಟು ಭಾನುವಾರ ಬರುತ್ತೆ ಅಂತ ನಾವು ಕೌಂಟ್ ಮಾಡ್ಕೋಬೇಕಾಗುತ್ತೆ ಫಸ್ಟ್. ಸೊ ಫಸ್ಟ್ ಡೇ ಸೋಮವಾರದಿಂದ ಒಟ್ಟು ನಮಗೆ 4 ಭಾನುವಾರಗಳು ಸಿಗುತ್ತೆ ಜೂನ್ ತಿಂಗಳಲ್ಲಿ. ಹಾಗೆ ಉಳಿದ ವಾರಗಳ ದಿನಗಳು ಎಷ್ಟು ಅಂದರೆ 30ರಲ್ಲಿ 4 ಕಳೆರಿ 26 ದಿನಗಳು ಸಿಗುತ್ತೆ. ಹಾಗಾದರೆ ಪ್ರತಿ ಭಾನುವಾರ ಸರಾಸರಿ ಎಷ್ಟು ಜನ ಬರ್ತಾರೆ? 520 ಜನ ಬರ್ತಾರೆ. ಹಾಗಾದರೆ ಎಷ್ಟು ಭಾನುವಾರ ಇದೆ? 4 ಭಾನುವಾರ ಇದೆ. ಹಾಗಾದರೆ 4 ಭಾನುವಾರಕ್ಕೆ ಎಷ್ಟು ಜನ ಬರ್ತಾರೆ? ಸರಾಸರಿ 520 ಇಂಟು 4 ಮಾಡಿದರೆ 2080 ಜನ ಬರ್ತಾರೆ. ಇದು ಸರಾಸರಿ 4 ಭಾನುವಾರಕ್ಕೆ. ಹಾಗೆ ಉಳಿದ ದಿನಗಳ ಸರಾಸರಿ ಅಂದರೆ ಉಳಿದ ದಿನ ಪ್ರತಿದಿನ 310 ಜನ ಬರ್ತಾರೆ ಭಾನುವಾರನ ಬಿಟ್ಟು. ಹಾಗಾದರೆ 26 ದಿನಗಳಿಗೆ ಎಷ್ಟು ಜನ ಬರ್ತಾರೆ? ಸರಾಸರಿ 26 ಇಂಟು 310. ಸೊ ಇವೆರಡನ್ನು ಗುಣಿಸಬೇಕು, 8060 ಬರ್ತಾರೆ. ಹಾಗಾದರೆ ಜೂನ್ ತಿಂಗಳಲ್ಲಿ ಆಗಮಿಸಿದ ಸಂದರ್ಶಕರ ಸರಾಸರಿ ಕೇಳಿದರೆ, ಸೊ ಒಟ್ಟು ಭಾನುವಾರದಲ್ಲಿ 2080, ಉಳಿದ ದಿನಗಳಲ್ಲಿ 8060. ಸೊ ಇವೆರಡನ್ನು ಕೂಡಿಸ್ಬೇಕು. ಒಟ್ಟು ದಿನಗಳು ಎಷ್ಟಿದೆ? 30 ದಿನಗಳು. ಅದರಿಂದ ಭಾಗಿಸ್ಬೇಕು. ಇದು 30 ದಿನದಿದು, ಹಾಗಾಗಿ 30ರಿಂದ ಭಾಗಿಸ್ಬೇಕು. ಎರಡಿದೆ ಅಂತ ಎರಡರಿಂದ ಭಾಗಿಸಂಗಿಲ್ಲ, 30ರಿಂದ. ಯಾಕೆಂದರೆ ಇಲ್ಲಿ 4 ಬಂದಿದೆ, ಇಲ್ಲಿ 26 ಇದೆ. ಸೊ ಎರಡನ್ನು ಕೂಡಿಸ್ಬೇಕ 30 ಆಗುತ್ತೆ. ಸೊ 2080 ಮತ್ತು 8060 ಕೂಡಿಸಿ 10,140 ಆಗುತ್ತೆ. ಸೊ 10,140 30ರಿಂದ ಭಾಗಿಸಿದಾಗ 338 ಬರುತ್ತೆ. ಹಾಗಾಗಿ ಆಪ್ಷನ್ ಸಿ 338 ಸರಿಯಾದ ಉತ್ತರ ಆಗಿದೆ. ಇದು 58ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ.
ಸೊ 59ನೇ ಪ್ರಶ್ನೆಗೆ ಬರೋಣ. ಅನುಕ್ರಮ 5 ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ 48. ಅನುಕ್ರಮ 5 ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ 48. ಹಾಗಾದರೆ ಆ ಸಂಖ್ಯೆಗಳಲ್ಲಿ ಮೊದಲ ಮತ್ತು ಕೊನೆಯ ಸಂಖ್ಯೆಗಳ ಗುಣಲಬ್ಧ ಎಷ್ಟು ಅಂತ. ಸೊ ಆನ್ಸರು ಆಪ್ಷನ್ ಎ 2300, ಇದು ಸರಿಯಾದ ಉತ್ತರ. Option B 240, option C 480, option C 2200. So right answer option A 2300. So ಲೆಕ್ಕ ಹೇಗೆ ಮಾಡೋದು ಅಂತ ನೋಡೋಣ 59ನೇ ಪ್ರಶ್ನೆಗೆ. ಅನುಕ್ರಮ 5 ಸ್ವಾಭಾವಿಕ ಸಂಖ್ಯೆಗಳು ಯಾವುದಪ್ಪ ಅಂದರೆ x, x plus 1, x plus 2, x plus 3, x plus 4. So ಇಲ್ಲಿ 5 ಇದೆ, 1 2 3 4 5. ಅನುಕ್ರಮ 5 ಸ್ವಾಭಾವಿಕ ಸಂಖ್ಯೆಗಳು ಅಂತ ನಾವು ಬರ್ಕೊಂಡಿವಿ. ಸೊ ಇವುಗಳ ಸರಾಸರಿ ಎಷ್ಟು ಅಂತ ಕೊಟ್ಟಿದ್ದಾರೆ, 48 ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲವನ್ನು ಕೂಡಿಸಿ 5ರಿಂದ ಭಾಗಿಸಿದಾಗ ನಮಗೆ 48 ಸಿಗುತ್ತೆ. So x plus x plus 1 plus x plus 2 plus x plus 3 plus x plus 4 divides 5 is equal to 48. ಅಂದರೆ ಇದು ಸರಾಸರಿಯ ಸೂತ್ರದ ಮೇಲೆ ಬರೆದಿರೋದು. ಎಲ್ಲ 5 ಸಂಖ್ಯೆಗಳನ್ನ ಕೂಡಿಸ್ಬೇಕು, 5ರಿಂದ ಭಾಗಿಸ್ಬೇಕು, ನಮಗೆ ಸರಾಸರಿ 48 ಬರುತ್ತೆ. ಸೊ ಇಲ್ಲಿ ಎಕ್ಸ್ ಅನ್ನೋದು ಎಷ್ಟು ಸರಿ ಇದೆ, 1 2 3 4 5 ಇದೆ. ಸೊ 5x plus ಉಳಿದಂಗಿರ್ತಕ್ಕಂಥ ನಂಬರ್ನ ಕೂಡಿಸ್ಬೇಕು, 1 2 3 3 3 6 6 4 10. 5x plus 10 by 5 is equal to 48. So 5x plus 10ರಲ್ಲಿ 5ನ್ನು common ತೆಗೆದ್ರೆ ಎಕ್ಸ್ ಪ್ಲಸ್ 2 ಉಳಿಯುತ್ತೆ by 5 is equal to 48. 5 5 cancel ಆಗುತ್ತೆ, x plus 2 is equal to 48 ಆದರೆ x is equal to 48 plus 2 ಕಡೆ ಬಂದರೆ minus 2, x is equal to 46. ಮೊದಲ ಸಂಖ್ಯೆ 46, ಎಕ್ಸ್ ಅನ್ನೋದು ಮೊದಲ ಸಂಖ್ಯೆ. ಹಾಗಾದರೆ ಕೊನೆಯ ಸಂಖ್ಯೆ ಎಷ್ಟು? x plus 4. X ಅಂದರೆ 46, 46 4 ಪ್ಲಸ್ 4 ಅಂದರೆ 50. ಸೊ ಕೊನೆಯ ಸಂಖ್ಯೆ x plus 4, 46 plus 4 50. ಮೊದಲ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆಯ ಗುಣಲಬ್ಧ ಕೇಳಿರೋದ್ರಿಂದ 46 ಇಂಟು 50 ಗುಣಿಸ್ಬೇಕು, 2300 ಆಗುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ 2300. ಇದು ಸರಿಯಾದ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇದು 59ನೇ ಪ್ರಶ್ನೆಗೆ ಉತ್ತರ. ಈ ಒಂದು ಕಲಿಕಾಂಶದ ಮೇಲೆ ಕೊನೆಯ ಪ್ರಶ್ನೆ 60ನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. 5 ಸಂಖ್ಯೆಗಳ ಸರಾಸರಿ 24, ಅದರಲ್ಲಿ ಮೊದಲ 3 ಸಂಖ್ಯೆಗಳ ಸರಾಸರಿ 30, ಕೊನೆಯ 3 ಸಂಖ್ಯೆಗಳ ಸರಾಸರಿ 20. ಹಾಗಾದರೆ ಆ ಸಂಖ್ಯೆಗಳಲ್ಲಿ ಮಧ್ಯದ ಸಂಖ್ಯೆಯು ಎಷ್ಟಾಗಿರುತ್ತೆ? Option A 24, option B 30, option C 25, option D 44. ಸರಿಯಾದ ಉತ್ತರ ಆಪ್ಷನ್ ಬಿ 30. ಅಂದರೆ 5 ಸಂಖ್ಯೆಗಳ ಸರಾಸರಿ ಕೊಟ್ಟಿದ್ದಾರೆ 24 ಇದೆ, ಮೊದಲ 3 ಸಂಖ್ಯೆಗಳ ಸರಾಸರಿ 30 ಇದೆ, ಕೊನೆಯ 3 ಸಂಖ್ಯೆಗಳ ಸರಾಸರಿ 20 ಇದ್ದರೆ ಮಧ್ಯದ ಸಂಖ್ಯೆ ಯಾವುದು ಅಂತ ನಾವು ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ.
ಸೊ ಐದು ಸಂಖ್ಯೆಗಳು first x1 plus x2 plus x3 plus x4 plus, sorry, ಐದು ಸಂಖ್ಯೆಗಳು x1, x2, x3, x4, x5 ಆಗಿರಲಿ. ಸೊ ಐದು ಸಂಖ್ಯೆಗಳ ಸರಾಸರಿ ಅಂದರೆ x1 plus x2 plus x3 plus x4 plus x5 divides 5 is equal to 24. ಇದು ಕೊಟ್ಟಿದ್ದಾರೆ. ಐದು ಸಂಖ್ಯೆಗಳ ಸರಾಸರಿ 24 ಆಗಿದೆ. ಅದನ್ನ ಸಮೀಕರಣ 1 ಅಂತ ಬರ್ಕೊಂಡಿವಿ. ಹಾಗೆ ಮೊದಲ ಮೂರು ಸಂಖ್ಯೆಗಳು ಅಂದರೆ x1 plus x2 plus x3 by 3, ಇದರ ಸರಾಸರಿ 30 ಆಗಿದೆ. ಹಾಗೆ ಕೊನೆಯ ಮೂರು ಅಂದರೆ x1, 2, 3, ಕೊನೆಯ ಮೂರು ಸಂಖ್ಯೆಗಳ ಸರಾಸರಿ ಅಂದರೆ x3 plus x4 plus x5 divides 3 is equal to 20. ಮೊದಲ ಮೂರು ಸಂಖ್ಯೆಗಳ ಸರಾಸರಿ 30, ಕೊನೆಯ ಮೂರು ಸಂಖ್ಯೆಗಳ ಸರಾಸರಿ 20. ಸೊ ಇದು ನಾನು x1 plus x2 plus x3 is equal to 30 into 3 ಅಂದರೆ 90 ಆಗುತ್ತೆ. So x1 plus x2 is equal to 90 plus x3 ಕಡೆ ಬಂದರೆ ಮೈನಸ್ x3 ಆಗುತ್ತೆ. x1 plus x2ನ 90 minus x3 ಅಂತ ನೀವು ಬರೀಬೋದು. ಹಾಗೆ ಇಲ್ಲಿ ನಾನು x3ನ ಈ ಕಡೆ ಕಳಿಸ್ತೀನಿ. ಇನ್ನು x4 plus x5 is equal to 60 plus x3 ಕಡೆ ಬಂದರೆ ಮೈನಸ್ x3 ಆಗುತ್ತೆ. ಈಗ x1 plus x2 ಅನ್ನೋದು 90 ಮೈನಸ್ x3ಗೆ ಸಮ, x4 plus x5 ಅನ್ನೋದು 60 ಮೈನಸ್ x3ಗೆ ಸಮ. ಇವೆರಡೂ ಬೆಲೆಗಳನ್ನು ಸಮೀಕರಣ 1ರಲ್ಲಿ ಏನು ಮಾಡೋಣ, ಆದೇಶ ಮಾಡೋಣ. ಸಮೀಕರಣ 1ರಿಂದ x1 plus x2 ಅಂದರೆ 90 minus x3 plus x3 ಹಾಗೆ ಬರೆದಿವಿ. x4 plus x5 ಅಂದರೆ 60 minus x3, 60 minus x3 divides 5 is equal to 24. Plus x3 minus x3 ಇವೆರಡು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಉಳಿದಿರೋದು 90 ಪ್ಲಸ್ 60 ಅಂದರೆ 150 ಮೈನಸ್ x3 ಭಾಗಿಸು 5 is equal to 24. 150 minus x3 is equal to 24 into 5. So 24 ಐದಲೇ 120. So 150 minus x3 is equal to 120. So 150 minus plus 120 ಕಡೆ ಬಂದರೆ ಮೈನಸ್ 120, ಮೈನಸ್ x3 ಕಡೆ ಬಂದರೆ ಪ್ಲಸ್ x3. 150ರಲ್ಲಿ 120ನ್ನು ಕಳೀರಿ, x3 is equal to 30. ಹಾಗಾದರೆ ಮಧ್ಯದ ಸಂಖ್ಯೆ x3. So ಹಾಗಾಗಿ ಆಪ್ಷನ್ ಬಿ 30 ಅನ್ನೋದು ಸರಿಯಾದ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಮೊದಲ ಐದು ಸಂಖ್ಯೆ ತಗೋಬೇಕು. ಸರಾಸರಿ ಅಂದರೆ ಅಷ್ಟು ಸರಾಸರಿ ಫಾರ್ಮುಲಾ ಹಾಕಿ ಸಮೀಕರಣ 1 ಬರ್ಕೋಬೇಕು. ಮೊದಲ ಮೂರು ಸಂಖ್ಯೆಗಳ ಸರಾಸರಿ ಇದು, ಕೊನೆಯ ಮೂರು ಸಂಖ್ಯೆಗಳ ಸರಾಸರಿ ಇದು. ಸೊ ಇವೆರಡನ್ನು ನಾವು ಈ ರೀತಿ ಬರ್ಕೋಬೇಕು. ಬರ್ಕೊಂಡು ಅವೆರಡು ಬೆಲೆಗಳನ್ನು ಸಮೀಕರಣ 1ರಲ್ಲಿ ಆದೇಶ ಮಾಡಬೇಕು. ಆದೇಶ ಮಾಡಿದಾಗ ಮಧ್ಯದ ಸಂಖ್ಯೆ x3 ನಮಗೆ ಸಿಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿಗೆ ಅನುಪಾತ, ಸಮಾನುಪಾತ ಮತ್ತು ಸರಾಸರಿಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಕಲಿಕಾಂಶದ ಬಗ್ಗೆ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.